Okay Manjesh ಅವರ, ಹೇಗಿದ್ದೀರಾ? ಫಸ್ಟ್ ಆಫ್ ಆಲ್ ಏನೋ ಇದೆ ಸಾಂಗ್ ಏನೋ ಇದು ಮಾಡಿದಿರಾ, ಪೋಸ್ಟ್ ಇಂದಾನೆ ಲಾಸ್ಟ್ ಟೈಮ್ ಪಾಗಲ ಸಮಯ ಅಂತ ಹಾಕಿದ್ರಿ.
ಚೆನ್ನಾಗಿದ್ದೀನಿ ಸರ್. ಹೌದು ಸರ್, ಕವರ್ ಸಾಂಗ್ ಮಾಡಿದ್ವಿ, ಅದು ರಿಲೀಸ್ ಆಗಿದೆ. ಹಾ, ಅದೇ ಸರ್, ನಾವು ಚಿಕ್ಕವರಲ್ವ, ನಮ್ ನಾವೇ ಬೆಳೆಸ್ಕೋಬೇಕು.
ನಿಜ ನಿಜ ನಿಜ.
ಹೌದು ಸರ್.
ಓಕೆ, ನಿಮ್ಮ ಉಪ್ಪಿ ಬಾಸ್ ಅವರು ನಮ್ಮ ಉಪ್ಪಿ ಅವ್ರದ್ದು ರಿಲೀಸ್ ಆಗಿದೆ, ಯಾವುದು ಅಂತ ನಿಮ್ಗೆ ಗೊತ್ತು?
ಅಯ್ಯೋ, ಇಡೀ ಪ್ರಪಂಚಕ್ಕೆ ಗೊತ್ತಲ್ಲ ಸರ್.
ಎಲ್ಲ ಚೀಪ್
ಚೀಪ್ ಚೀಪ್ ಚೀಪ್ ಅಲ್ಲ ಗುರು, ಎಲ್ಲ ಚೀಪ್ ಚೀಪ್. ಚಿಕ್ಕದ ಅನ್ಕೊಂಡ್ರೆ ದೊಡ್ಡದು.
ಕಾಸ್ಟ್ಲಿಯೆಸ್ಟ್ ಚೀಪ್ ಅದು.
ಸೊ ಓಕೆ, ಆ ಸಾಂಗ್ ಬಗ್ಗೆ
ಸಾಂಗ್ ಬಗ್ಗೆ
ಸಾಂಗ್ ಬಗ್ಗೆ ಅನ್ನೋದಕ್ಕಿಂತ ಪ್ರೋಮೋ ಬಗ್ಗೆ, ಯಾಕಂದ್ರೆ ಸಾಂಗ್ ಒರಿಜಿನಲ್ ಬಿಟ್ಟಿಲ್ಲ.
ಓಪನ್ ಆಗಿ ಕೇಳ್ತೀನಿ ನಾನು ನಿಮ್ಮನ್ನ. ಅದೇ ಪ್ರಶ್ನೆ ಕೇಳ್ತೀನಿ, ನಿಮ್ಗೆ ಹೆಂಗ್ ಅರ್ಥ ಆಯ್ತು ಸರ್ ಲೈನ್ಗೆ? ನಿಮ್ಗೇನ್ ಅನಿಸ್ತು?
ಅಂದ್ರೆ ಅಂದ್ರೆ ಟು ಬಿ ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ ಎಲ್ಲ ಡಬಲ್ ಮೀನಿಂಗ್ ಆಗಿತ್ತು. ನಿಂದು ಚಿಕ್ಕದು, ನಂದು ದೊಡ್ಡದು, ಇನ್ನೂ ಒಂದ್ ಸೊ
ಅದ್ರಲ್ಲಿ ಯಾವ ತರ ಡಬಲ್ ಮೀನಿಂಗ್ ಅಂತ ಯಾವ್ದ್ರಲ್ಲಿ ಅನ್ನಿಸ್ತು?
ಹಂಗ
ಚಿಕ್ಕದು ದೊಡ್ಡದು ಅನ್ನೋದ್ರಲ್ಲಿ
ಅಂದ್ರೆ ಪ್ರೋಮೋನೇ.
ಹಂಗಾರೆ ನನ್ನ ನನ್
ಅದೇ ನೀವು ಥಿಂಕಿಂಗ್ ಲೆವೆಲ್
ಸಿ ಸಿ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ನಿಮ್ಮನ್ನ ಕೇಳಕ್ ಬರ್ತೀನಿ, ಇಲ್ಲ ನೀವು ನಮ್ಮನ್ನ ಕೇಳಕ್ ಬರ್ತಾ ಇದ್ದೀರಾ.
ಇಲ್ಲ ಸರ್, ನಾನು ಅದೇ ಹೇಳ್ತಾ ಇದೀನಿ, ಡಬಲ್ ಮೀನಿಂಗ್ ಅನ್ಕೊಂಡವರೆಲ್ಲ ಚೀಪ್ ಮೆಂಟಾಲಿಟಿ ಅಂತ ನಾನು ಅಂತೀನಿ ಸರ್. ಚಿಕ್ಕ ನಂದು ಚಿಕ್ಕದು, ನಿಂದು ದೊಡ್ಡದು, ಚೀಪ್ ಚೀಪ್ ಅಂದ್ರೆ ಅಷ್ಟೊಂದು ಅಸಹ್ಯವಾಗಿದೆ ಅಂದ್ರೆ ನಿಮ್ ಮೈಂಡು,
ಇಲ್ಲ,
ಥಿಂಕಿಂಗು
ನಿಮ್ ಮನ್ಸು.
ಅಸಹ್ಯ ಅನ್ನೋದಕ್ಕಿಂತ ಅಸಹ್ಯ ಅನ್ನೋದಕ್ಕಿಂತ
ಆ ತರ ಮಾಡ್ತಾ ಇದೀರಾ.
ಇವಾಗ ನೀವೇ ಅಂದ್ರೆ ಸಾ
ಸಾಂಗ್ ಚೆನ್ನಾಗಿತ್ತು ಅಂದ್ರೆ ಡಬಲ್ ಮೀನಿಂಗ್ ಡಬಲ್ ಮೀನಿಂಗ್ ಈಗ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತ ಹೇಳಕ್ಕಾಗಲ್ಲ ಸರ್, ಓಕೆನಾ?
ಹ್ಮ್ ಹ್ಮ್
ನೀವ್ ಅನ್ಕೊಂಡಿಲ್ಲ, ನಾನ್ ಅನ್ಕೊಂಡಿಲ್ಲ, ನಾನ್ ಅನ್ಕೊಂಡಿದ್ರೆ ನೀವ್ ಅನ್ಕೊಂಡಿಲ್ಲ.
ಅದೇ ಉಪೇಂದ್ರ ಅಷ್ಟೇ.
ಅದು ಅದು ನಾನು ಅದ್ ನಾನು ಅದನ್ನೇ ಹೇಳ್ತಾ ಇದೀನಿ.
ನೀವೇ ಉತ್ತರ ಕೊಟ್ರಲ್ಲ ಅಷ್ಟೇ. ನಿನ್ನೆ ನೀವು ಹೇಗ್ ಬಿಟ್ಟಿದ್ದು ಗುರು ಇವಾಗ?
ಈಗ ನಾನ್ ನಾನು ಹೇಳಿದ ಗುರು, ನಾನು ಏನ್ ಹೇಳ್ತಾ ಇದೀನಿ ಅಂದ್ರೆ, ನನ್ನ ಹತ್ರ ಕಾರ್ ಚಿಕ್ಕದಾಗಿರ್ಬೋದು, ನಿಮ್ಮ ಹತ್ರ ಕಾರ್ ದೊಡ್ಡದಾಗಿರ್ಬೋದು, ನನ್ನ ಹತ್ರ ಜಾಸ್ತಿ ಹಣ ಇರ್ಬೋದು, ನಿಮ್ಮ ಹತ್ರ ಕಮ್ಮಿ ಇರ್ಬೋದು.
ಇಲ್ಲ ಬಿಡಿ ಸರ್, ಇಲ್ಲ ಸರ್.
ಸೊ ಹಂಗ್ ಡಿಪೆಂಡ್ ಮಾಡ್ಕೊಂಡೆ ನಾನು. ನೀವು ಅನ್ಕೊಂಡಿದ್ದಂಗೆ ನಾನು ಏನ್ ಮಾಡ್ಕೊಂಡಿಲ್ಲ.
ಸರ್, ನನ್ನ ನನ್ನ ಪ್ರಕಾರ ನೀವು ಪಕ್ಕಾ ನೀವು ಕನ್ನಡದವರಲ್ಲ, ಇನ್ನೊಂದು ನೀವು ಉಪೇಂದ್ರ ಫ್ಯಾನ್ ಅಂತ ಅಲ್ಲ ಬಿಡಿ. ಅವ್ರ ಲೆವೆಲ್ಗೆ ಯಾರು ಚಿಕ್ಕ ಚಿಕ್ಕದಾಗ ಕಾರ್ ಹೋಗಿರೋ ಅಂತ ಇದ್ರಲ್ಲ ಸರ್. ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಅಲ್ಲ, ಡಿಪೆಂಡ್ ಡಿಪೆಂಡ್ ನಾನು ಅಷ್ಟೇ ಹೇಳಿದೆ.
ಇಲ್ಲ, ಡಬಲ್ ಡಬಲ್ ಮೀನಿಂಗ್ ಅಂದ್ರೆ ಸರ್, ಓಪನ್ ಆಗಿ ಹೇಳ್ತೀನಿ, ನಿಮ್ ನಿಮ್ ಮೆಂಟಾಲಿಟಿ. ಇವಾಗ ಒಬ್ಬೊಬ್ರು ಕೆಟ್ಟದಾಗ ನೆನ್ಸ್ಕೊಂಡ್ರೆ ಕೆಟ್ಟ ಆಡೆ, ಹ್ಮ್ ಒಪ್ಕೊಂತೀನಿ. ನೀ ಕಡಕ ಒಳ್ಳೇದ ಏನು ಡಿಫ್ರೆಂಟ್ ಆಗಿ ತಲೆ ಓಡಿಸ್ಬಿಟ್ಟು ಏನಾದ್ರು ಮಾಡ್ತೀಯಾ? ನಂದು ತುಂಬಾ ದೊಡ್ಡದು, ನಿಂದು ತುಂಬಾ ಚಿಕ್ಕದು, ಹಂಗ್ ಲೆಕ್ಕ ಹಾಕಲ್ರ ಸರ್. ಆ ಸಾಂಗ್ ಅಲ್ಲಿ ಯೋಚನೆ ಮಾಡೋ ವಿಧಾನ ಇರ್ಬೋದು, ಕರೆಕ್ಟ್ ಅಲ್ವಾ?
ಒಬ್ಬೊಬ್ರಿಗೆ ಒಂದೊಂದ್ ತರ ಥಿಂಕಿಂಗ್ ಮಾಡ್ತಾ ಇರ್ತಾರೆ.
ಇಲ್ಲ ರಾಜಕಾರಣ ಇವ್ರು ದೊಡ್ಡವ್ರು ಹೇಳ್ದಂಗೆ ಪ್ರಜಾಕೀಯ ಬಗ್ಗೆ ಇರ್ಬೋದು.
ಓಟ್ ಹಾಕ್ತಾ ಇರೋನು ಚಿಕ್ಕದವ್ನ ಹಾಕ್ ಚಿಕ್ಕದಾಗ ಹಾಕ್ತಾ ಇದ್ದಾನೆ, ಕೆಳಗಿಳಿತಾ ಇದ್ದಾನೆ. ಹಾಕ್ಸ್ಕೊಂಡವ್ರು ಓಟ್ ಹಾಕಿ ರಾಜಕಾರಣಿಗಳು ಬೆಳೀತಾ ಇದ್ದಾರೆ, ದೊಡ್ಡ ದೊಡ್ಡ ಲೆವೆಲ್ ಬೆಳೀತಾ ಇದ್ದಾರೆ.
ಏ ದೊಡ್ಡ ದೊಡ್ಡವ್ರು ಆಗ್ತಾ ಇದಾರೆ, ಹೇಳಕ್ಕಾಗಲ್ಲ ಅದು.
ಆ ತರನೇ ಇರ್ಬೋದು, ಅದೇ ಅವ್ರವ್ರ ಥಿಂಕಿಂಗ್ ಲೆವೆಲ್.
ಚೀಪ್ ಮೆಂಟಾಲಿಟಿ, ಬರೀ ಐನೂರು ಸಾವಿರಕ್ಕೆಲ್ಲ ಚೀಪ್ ಆಗೆಲ್ಲ ದುಡ್ಡಿಸ್ಕೊಂಡು ನೀನ್ ಮಾಡ್ತಾ ಇದ್ಯಾ, ಹಂಗೂ ಇರ್ಬೋದು. ಏ ಯಾವ ಒಂದ್ ಲೆಕ್ಕ ಹಾಕಕ್ಕಾಗಲ್ಲ ಸರ್. ಆ ಯಪ್ಪನ ಉಪ್ಪಿಟ್ಟು ನೀವೆಲ್ಲ ನಂಗೆ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ. ಇನ್ನ ಯು
ನಿಜ, ನಾನು ಎಷ್ಟೋ ಸರಿ ನೋಡಿದ್ರೆ ಲೆಕ್ಕಕ್ಕಿಲ್ಲ, ಆದ್ರೂ ಅರ್ಥ ಆಗ್ತಾ ಇಲ್ಲ.
ಮತ್ತೆ ಸರ್, ಈ ಸಾಂಗ್ ನನ್ನ ಒಂದೇ ಸರ್, ಅವತ್ತು ಒಂದ್ಸತಿ ಹೇಳಿದೆ you I teaser ದಿನ, ದೇವ್ರನ್ನ ಅರ್ಥ ಮಾಡ್ಕೊಳಕ್ ಹೋಗ್ಬೇಡಿ, ಸುಮ್ನೆ ಕೈ ಮುಗಿಬೇಕು, ಶಿವಾಯ ನಮಃ ಅನ್ಕೊಂಡ್ ಸುಮ್ನೆ ಜೈ ಉಪೇಂದ್ರ ಅನ್ಕೊಂಡು ತಲೆ ಓಡ್
ನಮ್ಮ ಉಪ್ಪಿ ಭಾಷೆ ಹೇಳಿದಾರೆ, ಕನ್ನಡಿನ ನೋಡ್ಕೊಂಡು ನಮ್ ನಾವೇ ಕೈ ಮುಕ್ಕೋಬೇಕು.
ತಲೆ ಓಡಿಸ್ಬೇಕು ಅಷ್ಟೇ ಗುರು. ನಾ ಫುಲ್ ಸಾ ಅಲ್ಲ, ಪ್ರೋಮೋಗೆ ಅಷ್ಟೊಂದ್ ತಲೆ ಕೆಡ್ಸ್ಕೊಂಡಿದೀರ, ಇನ್ ಸಾಂಗ್
ಓಕೆ, ಎಲ್ಲ
ಸಿನಿಮಾ
ಬರುತ್ತೆ.
ನಿಜ. ಈಗ ತರ್ಟಿ ಸೆಕೆಂಡ್ ಒಂದು ಟ್ವೆಂಟಿ ಫೈವ್ ಸೆಕೆಂಡ್ ಅನ್ಕೊಳ್ಳಿ. ಸೊ ಅದಕ್ಕೆ ಅಷ್ಟೊಂದು ತಲೆ ಹುಳ ತಲೆ ಒಳಗೆ ಹುಳ ಬಿಟ್ಟಂಗೆಲ್ಲ ಬಿಟ್ಟಕ್ಕಿಂತ ಜಾಸ್ತಿ ಆಗಿರೋ ತರ ಇದ್ದೀರಾ.
ನಿಜ ಹೇಳ್ಬೇಕಂದ್ರೆ ಹಂಗೆ ಹಂಗೆ ಇರ್ಬೇಕು ಸರ್. ಅರ್ಥ ಆಗದೆ ಇರೋ ತರ ಇದ್ರನ್ನ ತಲೆ ಓಡ್ಸೋದು. ನೀಟಾಗಿ ಅರ್ಥ ಆಗೋ ತರ ಇದ್ರೆ ಡಮ್ಮಿ ಆಗೋಯ್ತೀವಿ. ಅರ್ಥ ಹುಡ್ಕಿ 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 ಕೆತ್ಕಿ ನಮ್ ತಲೆ ಕೆಲ್ಸ ಕೊಡ್ತೀವಲ್ಲ, ಅದೇ ಅದೇ ರಿಯಲ್ ಅದು.
ಅವ್ರ ಮೆಂಟಾಲಿ ಅವ್ರ ಅದೇ ಥಿಂಕಿಂಗ್ ಅಲ್ಲಿ ಇವ್ರು ಹೇಳ್ದಂಗೆ ತಲೆ ಕೆಲಸ ಕೊಡ್ಬೇಕು. ನಮ್ ಸತ್ ಪ್ರಜೆಗಳು ಯೋಚನೆ ಮಾಡೋದ್ ಬಿಟ್ಬಿಟ್ಟವ್ರೆ.
ಥಿಂಕಿಂಗ್ ಮಾಡೋದ್ ಬಿಟ್ಬಿಟ್ಟವ್ರೆ. ಆ ಮೆದುಳಿಗೆ ಕೆಲಸ ಕೊಡ್ಲಿ ಇವಾಗ್ಲಾದ್ರು ಅಂತ ಹೇಳ್ಬಿಟ್ಟು ಈ ತರ ಸಾಂಗ್ ಬಿಟ್ಟಿರೋದು.
ನೀನೇನು ಅನ್ನೋದು ಗೊತ್ತಾಗುತ್ತೆ ಗುರು. ಒಬ್ಬ ಪಬ್ಲಿಕ್ ಅದೇ ಹೇಳ್ತಾ ಇದೀನಿ, U I song cheap song ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ನಿನ್ ಹಾಡ್ ಕೇಳ್ದವ್ರಿಗೆ ನೀನೇನು ಅನ್ನೋದು ನಿಂಗೆ ಗೊತ್ತಾಗುತ್ತೆ. ನಿಂಗೆ ಅದು ಅಸಹ್ಯವಾಗಿ ಡಬಲ್ ಮೀನಿಂಗ್ ಕಾಣಿಸ್ತಾ, ನೀನ್ ಅಸಹ್ಯವಾಗಿದ್ಯಾ ನಿನ್ ಮನ್ಸು ಅಂತ.
ನಿನ್ ಮನ್ಸು, ನಿನ್ ತತ್ವ, ನಿನ್ ಯೋಚನೆ.
ಇಲ್ಲ ನೀನ್ ದೊಡ್ಡದಾಗ ಏನಾದ್ರು ಯೋಚನೆ ಮಾಡ್ತಾ ಇದೀಯಾ, ನೀನ್ ದೊಡ್ಡವನಾಗಿದೆ ಅಂತ ಅರ್ಥ ಆಗೋದು ಇನ್ನೇನಿಲ್ಲ ಅಷ್ಟೇ. You and I ಮುಗೀತು. Thank you.
Okay, thank you, thank you.
Thank you.
ಅಲ್ಲ, ನನ್ನ ಟ್ರೋಲ್ ಮಾಡ್ತೀನಿ.